ನಮ್ಮಲ್ಲಿ ಒಂದು ಆಡ್ಭಾಷೆ ಇದೆ, ಯಾರಾದರೂ ಮನುಷ್ಯತ್ವವನ್ನ ಮೀರಿದಂತ ವರ್ತನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ, ಅಸ್ವಾಭಾವಿಕವಾಗಿ ನಡ್ಕೊಂಡಂತ ಸಂದರ್ಭದಲ್ಲಿ ನಾವೊಂದು ಆಡ್ಭಾಷೆಯನ್ನ ಬಳಸ್ತೇವೆ. ಯಾರ ಹತ್ರ ನಡ್ಕೋತಾರೋ ಅವ್ರಿಗೆ ಅಡ್ನಾಡಿಗಳು ಅಂತ ಕರೀತೇವೆ, ಅಥವಾ ಏಳು ತಿಂಗಳು ಹುಡ್ತವ್ರು ಅಂತಲೂ ಕರೀತೇವೆ. ನನಗೆ ಯಾಕೋ BJP ನಾಯಕರ ಕೆಲವು ಟೀಕೆಗಳು ಇದಕ್ಕೆ ಪೂರಕವಾಗಿದೆ ಅನ್ನೋ ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಸೂಲಿಬೆಲೆರವರು ಅವರು ನಿನ್ನೆ ಖರ್ಗೆರವರ ಬಗ್ಗೆ ಮಾಡಿರ್ತಕ್ಕಂಥ ವಿಚಾರ ಏನಿದೆ, ಒಬ್ಬ ರಾಷ್ಟ್ರ ನಾಯಕರು, ಹಿರಿಯ ನಾಯಕರು, ಎ I C C ಅಧ್ಯಕ್ಷರು, ಇಂಡಿಯಾ ಬ್ಲಾಕ್ ನಾಯಕರಾಗಿ ಹೊರಹೊಮ್ಮಿದ ತಕ್ಷಣ ಎಷ್ಟು ಇವರಿಗೆ ಅಸಹನೆ ಇದೆ ಅಂದ್ರೆ, ಅವರ ವೈಯಕ್ತಿಕ ತೇಜೋವಧೆ ಮಾಡುವಂಥದ್ದು, ಅವ್ರನ್ನ ಏಕವಚನದಲ್ಲಿ ನಿಂದನೆ ಮಾಡುವಂಥದ್ದು, ಈ ಥರದ್ದು ಬಹಳ ಕೆಳ ಹಂತದಲ್ಲಿ BJP ನಾಯಕರು ಮಾಡಿದ್ದಾರೆ. ಇದು ಕಳೆದ ಒಂದು ವಾರದಿಂದ ಏನು ಅನಂತಕುಮಾರ್ ಹೆಗ್ಡೆರವರು ಸಿದ್ದರಾಮಯ್ಯ ಬಗ್ಗೆ ಮಾತಾಡಿದ್ರು, ಅದರ ಮುಂದುವರೆದ ಭಾಗ ನಿನ್ನೆ ಸೂಲಿಬೆಲೆಯವರು ಮಾಡಿರ್ತಕ್ಕಂಥದ್ದು. ಇವರೆಲ್ಲ ಅನಂತಕುಮಾರ್ ಹೆಗ್ಡೆ ಇರ್ಬೋದು, ಸೂಲಿಬೆಲೆ ಇರ್ಬೋದು, ಇನ್ ಕೆಲವು ಬಹಳ ಆಸೆ ಇಟ್ಕೊಂಡಿದ್ದಾರೆ ಪಾರ್ಲಿಮೆಂಟ್ಗೆ ಸ್ಪರ್ಧೆ ಮಾಡಬೇಕು ಕರ್ನಾಟಕದಲ್ಲಿ ಅಂತೇಳಿ. ಅವರು ಅನ್ಕೊಂಡಿದ್ದಾರೆ ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ, ಮಲ್ಲಿಕಾರ್ಜುನ್ ಖರ್ಗೆರವ್ರನ್ನ ಟೀಕೆ ಮಾಡ್ಬಿಟ್ರೆ ನಾವು ಬೆಳಕರೆ ಅಷ್ಟೊತ್ತಿಗೆ ನಾವು ನಾಯಕರಾಗ್ಬಿಡ್ತೀವಿ ಅನ್ನೋ ಭಾವನೆ ಅವ್ರಿಗೆ ಬಂದಿದೆ. ಆ ಕಾರಣಕ್ಕೆ ಈ ಥರದ ಒಂದು ಟೀಕೆಗಳನ್ನ ಮಾಡುವಂಥದ್ದು, ಕೆಳಮಟ್ಟದ ಟೀಕೆಗಳನ್ನ ಮಾಡುವಂಥದ್ದನ್ನ ಮಾಡ್ತಾ ಇದ್ದಾರೆ. ಈ ಅಜ್ಞಾನಿಗಳಾದಂಥ ಸನ್ಮಾನ್ಯ ಸೂಲಿಬೆಲೆ ಚಕ್ರವರ್ತಿ ಆಗಲಿ, ಅಡ್ನಾಡಿ ಆದಂಥ ಅನಂತಕುಮಾರ್ ಹೆಗ್ಡೆ ಆಗಲಿ, ಯಾವತ್ತೂ ಸಹ ಕೆಳಮಟ್ಟದ ಭಾಷೆ ಮಾತಾಡಿ ನಾವು ನಾಯಕರಾಗ್ತೀವಿ ಅಂತ ತಿಳ್ಕೊಂಡಿದ್ರೆ ದಯಮಾಡಿ ಅದನ್ನು ಬಿಡಬೇಕು. ನಿನ್ನೆ ಚಕ್ರವರ್ತಿ ಸೂಲಿಬೆಲೆರವರು ಅವರು ಹೇಳ್ದಂಥದ್ದು, ಅಲ್ಲಿ ಸನ್ಮಾನ್ಯ ಖರ್ಗೆರವರು ಒಂದು ಕಟ್ಟಡವನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಖರ್ಗೆರವರು ಕಾರ್ಮಿಕ ಸಚಿವರಾದಂಥ ಸಂದರ್ಭದಲ್ಲಿ ಅವರು ಅನೇಕ ಕೊಡುಗೆಗಳನ್ನ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಅವರು ಹೇಳಿದಂಥದ್ದು ಇದೊಂದು ಚಿತ್ರಣದ ಬಗ್ಗೆ ಮಾತಾಡಿದ್ರು ಸನ್ಮಾನ್ಯ ಸೂಲಿಬೆಲೆರವರು. ಇ ಎಸ್ I ಹಾಸ್ಪಿಟ್ಲನ್ನ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ, ಯಾರ ಮನೆ ದುಡ್ಡು, ಖರ್ಗೆ ಅವರು ಅವ್ರ ಹೆಸರಿಟ್ಕೊಂಡ್ಬಿಟ್ಟಿದ್ದಾರೆ ಇದಕ್ಕೆ, ಈ ಹಾಸ್ಪಿಟ್ಲಿಗೆ ಖರ್ಗೆರವರ ಡಿಸೈನು ಅಂದ್ರೆ ಅದೆಂಥದ್ದು ಡ್ರೋನ್ ಸರ್ವೆ ಮಾಡ್ಕೊಂಡು ಹೋಗಿ ನೋಡಿ, ಡ್ರೋನ್ ಸರ್ವೆ ಮಾಡಿದ್ರೆ ಇದು ಗೊತ್ತಾಗುತ್ತೆ ಅಂತೇಳಿ. ಸನ್ಮಾನ್ಯ ಅಜ್ಞಾನಿ ಸೂಲಿಬೆಲೆರವರೇ, ನನ್ಗಂತೂ Kannada ದ ವ್ಯಾಕರಣ ಅವ್ರಿಗೆ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ ಸೂಲಿಬೆಲೆಗೆ. ಅವರು ಅರೆಜ್ಞಾನಿ ಸೂಲಿಬೆಲೆರವರು Kannada ದ ಅಕ್ಷರಮಾಲೆ, Kannada ದ ವರ್ಣಮಾಲೆಯನ್ನ ತಿಳ್ಕೊಂಡಿದ್ದಾರೆ. Kannada ದ ಯಾವ ವರ್ಣಮಾಲೆನಲ್ಲೂ ಸಹ ಇದು ಖರ್ಗೆ ಅಂತೇಳಿ ಬರೋದಿಲ್ಲ. ಇದು ಒಂದ್ ಕಡೆ. ನಿಮ್ಗೆ ಬಹಳ ಆಶ್ಚರ್ಯ ಏನಾದ ಆಗದೇನಂದ್ರೆ, ಈ ಚಿತ್ರನ ನಾವು ತಿರುಗಿಸ್ ನೋಡ್ಲಿ, ಅವರು ಸೂಲಿಬೆಲೆರವರು ಬಹಳ ವಿಚಿತ್ರ.
ಈ ಚಿತ್ರ ಏನವರು ಪಾಪ ಬಹಳ ಚೆನ್ನಾಗಿ ಸರ್ವೆ ಮಾಡಿ ಇಟ್ಕೊಂಡಿದ್ದಾರೆ, ಇಟ್ಕೊಳ್ಳಿ ಅವರು ಅದನ್ನೆಲ್ಲ ಖರ್ಗೆ ಅಂತ ಅವ್ರು ಕಂಡುಬಿಡ್ತಂತೆ. ಆ ಚಿತ್ರವನ್ನ ತಿರುಗಿಸ್ ನೋಡಿದ್ರೆ ಇದು ನಾವೆಲ್ಲ ಧಾರ್ಮಿಕವಾಗಿ ಒಪ್ಪುವಂತ ಆಚಾರ ಮಾಡುವಂತ ತಿರುಪತಿ ವೆಂಕಟರಮಣ ಸ್ವಾಮಿಯವರ ನಾಮ ಕಾಣುತ್ತಿಲ್ಲಿ. ಪಾಪ ಸೂಲಿಬೆಲೆಯವರು ಅರ್ಥ ಮಾಡ್ಕೋಬೇಕು ಇದನ್ನ. ಇದನ್ಯಾಕ ಪಾಪ ಅವ್ರ ದೇಶಕ್ಕಲ್ಲೇ ಈ ದೇಶಕ್ಕೆ ಅಥವಾ ಅವರ ಸಂಘ ಪರಿವಾರದವ್ರಿಗೆ ಹೇಳಿಲ್ಲ ಅಂತ ಹೇಳಿ ನನಗಂತೂ ಗೊತ್ತಿಲ್ಲ. Kannada ವರ್ಣಮಾಲೆಯಲ್ಲಿ ಖರ್ಗೆನ ಸ್ಪೆಲ್ಲಿಂಗ್ ಮೊದಲು ಅವ್ರು ತಿಳ್ಕೊಳ್ಳಿ. ಖರ್ಗೆ ಸ್ಪೆಲ್ಲಿಂಗ್ ತಿಳ್ಕೊಂಡ್ಬಿಟ್ರೆ ಅವರು ಅವ್ರಿಗೆ ಜ್ಞಾನೋದಯ ಆಗುತ್ತೆ. ಈ ಖರ್ಗೆನ ಯಾವ ರೀತಿ ಅವ್ರು ಓದಿದ್ದಾರೆ, ಖ ಅನ್ನೋ ಅಕ್ಷರ ಹೆಂಗ್ ಬರುತ್ತೆ ಅಂತ ಹೇಳಿ ಗೊತ್ತಿದ್ರೆ ಅವ್ರು ಅದಕ್ಕೆ ಉತ್ತರವನ್ನು ಕೊಡ್ಲಿ. ಅದನ್ನ ನೀವು ತಿರುಗಿಸ್ ನೋಡಿ ಖರ್ಗೆನ, ಎಲ್ಲರೂ ನಿಮ್ಗೆ ತಿರುಪತಿ ಆಕಾರ ಬರುತ್ತಾ? ಎಲ್ಲೂ ಬರೋಕ್ ಸಾಧ್ಯನೇ ಇಲ್ಲ. ಅಂದ್ರೆ ತಿರುಪ ತಿರುಮಲ ದೇವಾಲಯದ ದೇವರ ನಾಮ ಏನಿದೆ ಆ ನಾಮದ ಆಕಾರ ಬರೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇ ಎಸ್ ಐ ಹಾಸ್ಪಿಟಲ್ ಕಟ್ಟಿರ್ತಕ್ಕಂಥ ಒಂದು ಕಟ್ಟಡದಲ್ಲಿ ಆಕಾರ ಬರೋಕ್ ಸಾಧ್ಯತೆ ಇದೆ ಇದೆ ಅದು ಇದು ವಾಸ್ತವ. ಈ ಡಿಸೈನ್ ಮಾಡಿರ್ತಕ್ಕಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಲೇಬರ್ ಡಿಪಾರ್ಟ್ಮೆಂಟ್ನವರು. ಅದನ್ನಿಟ್ಕೊಂಡು ಚುನಾವಣೆಗೋಸ್ಕರ ಇವರೇನೋ ಕಾರವಾರದ ಪಾರ್ಲಿಮೆಂಟ್ ಟಿಕೆಟ್ಗೆ ಆಸ್ಪಿರೆಂಟ್ ಇದ್ದಾರೆ, ಹೋಗಿ ಅಲ್ಲಿ ನಡ್ಡಾವರ್ಗೋ ಅಮಿತ್ ಶಾಗೋ ಅಥವಾ ಮೋದಿ ಅವ್ರಿಗೋ ಡೈ ಹೊಡೆದ್ರೆ ಟಿಕೆಟ್ ಕೊಡ್ಬೋದು. ಅದು ಬಿಟ್ಟು ಖರ್ಗೆ ಅಂತ ನಾಯಕನ ಟೀಕೆ ಮಾಡುವಂತ ಕೆಳಮಟ್ಟಕ್ಕೆ ಯಾಕೆ ಈ ಅಡ್ನಾಡಿ ಸೂಲಿಬೆಲೆರವರು ಇಳಿದು ಖರ್ಗೆ ಅವ್ರ ಹೆಸರು ಬಳಸ್ಕೊತಾ ಇದ್ದಾರೆ ಅಂತೇಳಿ ಇವತ್ತು ಸಹ ಒಂದು ನಮಗೆಲ್ಲ ಆಶ್ಚರ್ಯ ಆಗಿದೆ. ಚಕ್ರವರ್ತಿ ಸೂಲಿಬೆಲೆಯವರು ಏನಾದ್ರು ಈ ಕಟ್ಟಡಕ್ಕೆ ಖರ್ಗೆರವರು ಖರ್ಗೆನ Kannada ದ ಮಾಲಾಕ್ಷರದಲ್ಲಿ ಏನಾದ್ರು ಸ್ಟ್ರಕ್ಚರ್ ಮಾಡಿದ್ರೆ, ಇದು ನೀವು ರುಜುವಾತ್ ಮಾಡಿಬಿಟ್ರೆ ನಾನು ಕರ್ನಾಟಕದ BJP ನಾಯಕರ ಸಹಿತವಾಗಿ, ಇನ್ಕ್ಲೂಡಿಂಗ್ ಸೂಲಿಬೆಲೆ ಸಹಿತವಾಗಿ, ಅವರ ನಡ್ಡಾಯಿಂದ ಹಿಡಿದು ಆರ್ಡಿನರಿ ಕಾರ್ಯಕರ್ತ ಆಗಲಿ, ಅವ್ರು ನೀವು ಯಾವ್ದಾದ್ರು ಬೂತ್ ಮಟ್ಟದ ಕಾರ್ಯಕರ್ತನ ಹೇಳಿ ನಿಮ್ಮ ಮನೆ ಶೌಚಾಲಯ ಬಂದು ನಾನು ಸ್ವಚ್ಛ ಮಾಡ್ತೀನಿ, ನೀವು ರುಜುವಾತ್ ಮಾಡಿದ್ರೆ. ಇಲ್ಲ ಅಂದ್ರೆ ಸೂಲಿಬೆಲೆಯವರು ಬಂದು ಖರ್ಗೆರವರ ಮನೆಯದ ಶೌಚಾಲಯವನ್ನು ಸ್ವಚ್ಛ ಮಾಡಬೇಕು ಅಂತ ಚಾಲೆಂಜ್ ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ. ಇಂಥ ಸುಳ್ಳು ಅಪಪ್ರಚಾರವನ್ನು ನಿಲ್ಲಿಸಿ ದಯಮಾಡಿ ಖರ್ಗೆ ಅಂತ ನಾಯಕರ ಬಗ್ಗೆ ಇಂತಹ ಅಪಪ್ರಚಾರ ಮಾಡುವಂತ ಪ್ರಯತ್ನವನ್ನ ಮಾಡಬೇಡಿ. ಖರ್ಗೆರವರು ಈ ರಾಜ್ಯಕ್ಕೆ ಏನು ಕೊಟ್ಟಿದ್ದಾರೆ, ಅವರ ನಾಯಕತ್ವ ಎಂಥದ್ದು, ಅವರ ವ್ಯಕ್ತಿತ್ವ ಎಂಥದ್ದು ಅಂತೇಳಿ ಇಡೀ ದೇಶ ನೋಡಿದೆ. ನಿಮಗೆ ಸೈದ್ಧಾಂತಿಕವಾಗಿ ಅವ್ರನ್ನ ಎದುರಿಸೋ ಶಕ್ತಿ ಇಲ್ದಲೇ ಇದ್ರೆ ನಿಮ್ಮ ಸೋಲನ್ನು ಒಪ್ಕೊಳ್ಳಿ. ಅದನ್ನು ಬಿಟ್ಟು ಖರ್ಗೆ ಅಂತ ನಾಯಕರಿಗೆ ಇಂತಹ ಕೆಳಮಟ್ಟದ ಟೀಕೆಗಳನ್ನ ಮಾಡಬೇಡಿ. ಅಥವಾ ನಿಮ್ಮ ಸಂಘ ಪರಿವಾರದ ಮನಸ್ಥಿತಿ ಇದೇ ಆಗಿದ್ರೆ ಅದನ್ನ ಹೇಳಿ ನಿಮ್ಮ ಮನಸ್ಥಿತಿಗೆ ಚಿಕಿತ್ಸೆ ಕೊಡುವಂತ ಶಕ್ತಿ Congress ಪಕ್ಷಕ್ಕೆ ಇದೆ ಅನ್ನೋ ಮಾತನ್ನ ನಿಮಗೆ ಹೇಳ್ತೇನೆ.